ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಈ ಜಾಗೃತಿ ಇಲ್ಲದಿದ್ದರೆ ಮನುಷ್ಯ ಜೀವನದ ಯಾವುದೇ ವಿಭಾಗದ ಸುಖ ಸ್ಥಿತಿ ಏನಿದೆ, ಅದು ಹಣ ಸಂಪಾದನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಸಂತೋಷ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ಇತ್ಯಾದಿ ಅಂಶಗಳನ್ನ ಪಡೆಯಲಿಕ್ಕೆ ಆಗೋದೇ ಇಲ್ಲ. ಜೀವನದಲ್ಲಿ ಶುಭತೆ ಎಂಬತಕ್ಕಂಥದನ್ನ ಪಡೀಲಿಕ್ಕೆ ಆಗೋದೇ ಇಲ್ಲ. ಹಾಗಾದ್ರೆ ಆ ಒಂದು ಮೂಲಭೂತವಾದಂತಹ ಜ್ಞಾನ ಅಂತದ್ದೇನಿದೆ, ಆ ಜಾಗೃತಿ ಯಾವುದು? ಕೋಟ್ಯಾನುಕೋಟಿ ಜನ ಇದ್ದಾರೆ, ಅದರಲ್ಲಿ ಎಲ್ಲರಲ್ಲೂ ಕೂಡ ನಾವು ಭಿನ್ನತೆಯನ್ನ ಕಾಣ್ತೇವೆ. ಕಡಿಮೆ ಶ್ರೀಮಂತರು, ಹೆಚ್ಚಿನ ಶ್ರೀಮಂತರು, ಕಡಿಮೆ ಸುಖ, ಹೆಚ್ಚಿನ ಸುಖ, ಅಥವಾ ಪೂರ್ಣ ಸುಖ, ಅಪೂರ್ಣ ಸುಖ ಇತ್ಯಾದಿ ಸಂಗತಿಗಳನ್ನೆಲ್ಲವನ್ನು ಕೂಡ ನಾವು ನೋಡ್ತೇನೆ ಆಯ್ತಾ. ಹಾಗಾದ್ರೆ ಹೆಚ್ಚಿನ ಮಟ್ಟದ ಸುಖ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ನಾವೇನ್ ಕರಿತೇವೆ? ಪುಣ್ಯ ಕಾರಣದಿಂದ ಆ ರೀತಿಯಾಗಿ ಲಭ್ಯ ಆಗ್ತಾ ಇದೆ. ಈಗ ಒಂದು ಪುಣ್ಯ ಸಂಪಾದನೆಯನ್ನ ಮಾಡ್ಬೇಕಂದ್ರು ಆ ಜಾಗೃತಿ ಎಂಬತಕ್ಕಂಥದ್ದು ಬೇಕಲ್ವಾ? ಆ ಜೀವ ಎಂಬತಕ್ಕಂಥದ್ದೇನಿದೆ, ಅದು ಯಾವ ಆಚರಣೆಯನ್ನ ಮಾಡಿದ್ರೆ ಯಾವ ಫಲ ಲಭ್ಯ ಆಗುತ್ತೆ ಅನ್ನೋ ಮಾಹಿತಿ ಬೇಕಲ್ವಾ? ಆ ಜ್ಞಾನ, ಆ ತಿಳುವಳಿಕೆ ಎಂಬತಕ್ಕಂಥದ್ದು ಇರ್ಬೇಕಲ್ವಾ? ಆ ತಿಳುವಳಿಕೆ ಇರುವ ಕಾರಣದಿಂದಾನೇ ಪುಣ್ಯ ಸಂಪಾದನೆ ಎಂಬತಕ್ಕಂಥದ್ದಾಗಿ ಅದು ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥದ್ದಾಗಿರ್ಬೋದು ಅಥವಾ ಹಿಂದಿನ ಜನ್ಮದಿಂದ ಬಂದಿರತಕ್ಕಂಥದ್ದಾಗಿರ್ಬೋದು, ಅದು ಪುಣ್ಯದ ಹೆಸರಲ್ಲಿ ಕಾರ್ಯವನ್ನು ಮಾಡುತ್ತೆ. ಆ ಕಾರಣದಿಂದ ಮನುಷ್ಯನಿಗೆ ಅಗರ್ಭ ಶ್ರೀಮಂತಿಕೆ, ಒಂದು ಪೂರ್ಣ ಸುಖ, ಸಂತೋಷ, ನೆಮ್ಮದಿ, ಹಾಗೆ ಜೀವನದಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಈ ಸಕಾರಾತ್ಮಕ ಪ್ರಾಪ್ತಿಗೆ ಈ ಜನ್ಮವಾದ್ರೂ ಸರಿ, ಹಿಂದಿನ ಜನ್ಮವಾದ್ರೂ ಸರಿ, ಒಂದು ಆಚರಣೆ ಮಾಡಿರ್ಬೇಕು. ಆ ಜ್ಞಾನ ಮತ್ತು ಆ ಜಾಗೃತಿ ಯಾವುದು? ಆ ಜ್ಞಾನ ಪೂರ್ವ ಜನ್ಮಕ್ಕೆ ಸಂಬಂಧಪಟ್ಟಂತೆ, ಈ ಜನ್ಮಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ. ಯಾಕೆಂದ್ರೆ ಆಚರಣೆ ಮಾಡ್ಬೇಕಲ್ವ. ಅದೇನು? ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮನುಷ್ಯನ ಆತ್ಮಸ್ವರೂಪ ಮತ್ತು ಅದರ ನೈಜ ಸ್ವರೂಪ ಎಂಬತಕ್ಕಂಥದ್ದು ಕ್ರಿಯಾಶೀಲತೆ, ಶಾಶ್ವತವಾಗಿ ಉಳಿತಕ್ಕಂಥದ್ದು ಮತ್ತು ಶಾಂತಿ, ಈ ಮೂರರ ಅಂಶದ ಸಮ್ಮಿಲತೆ, ಜ್ಞಾನ, ಶಾಂತಿ, ಶಕ್ತಿ, ಈ ಮೂರರ ಸಮ್ಮಿಲತೆಯಿಂದ ಕೂಡಿದೆ. ಯಾವಾಗ ಇದಕ್ಕೆ ತದ್ವಿರುದ್ಧವಾದಂತಹ ಘಟನೆಗಳು ನಡೀತಾವೆ ಮನುಷ್ಯನ ಜೀವನದಲ್ಲಿ, ಯಾವ್ಯಾವ ಘಟನೆಗಳಾಗಾದ್ರೆ ಇದೆಲ್ಲ ಸಾಮಾನ್ಯ ನಡೆನುಡಿ ಅನ್ಸುತ್ತೆ, ಇದೆಲ್ಲ ಕಾಮನ್ ಫ್ಯಾಕ್ಟರ್ಸ್. ಯಾವ ಆಚರಣೆಗಳೆಲ್ಲ ಏನಿರುತ್ತೆ ಅದೆಲ್ಲ ನಮ್ಗೆ ಕಾಮನ್, ಸಾಮಾನ್ಯ ವಿಚಾರ. ಯಾಕೆ ಸಾಮಾನ್ಯ ವಿಚಾರ ಅಷ್ಟರ ಮಟ್ಟಿಗೆ ದಾಳಿ ಮಾಡಿರ್ತಾ? ಯಾವುದು ಹಾಗಾದ್ರೆ? ಜಗಳ ಆಡ್ತಕ್ಕಂಥದ್ದು, ಕದನ ಆಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು, ಬಾಧೆಗಳನ್ನ ನೀಡ್ತಕ್ಕಂಥದ್ದು, ಯಾವುದೋ ರೀತಿಯಲ್ಲಿ ಒಂದು ರೀತಿಯಾಗಿ ಆ ಉಪಕಾರ ರಹಿತವಾದಂಥ ಕಾರ್ಯಗಳನ್ನ ಅಥವಾ ಅಪಕಾರ ಸಹಿತವಾದಂಥ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಜೀವ.
ಶಾಂತಿ, ಶಕ್ತಿ, ಜ್ಞಾನ ಇದು ಮೂರು ಕೂಡ ಇಲ್ಲ ಅದರಲ್ಲಿ. ಒಂದು ಶಾಂತಿ ಸಮಾಧಾನ ಇಲ್ಲ, ಕಲಹ, ಗಲಭೆ, ಗಲಾಟೆ, ಅದು ಯಾರ ಜೊತೆನೇ ಆಗಿರ್ಬೋದು, ಗಂಡ ಹೆಂಡತಿ ಜೊತೆ ಆಗಿರೋದು, ಮಕ್ಕಳು ತಂದೆ ತಾಯಿ ಜೊತೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿ, ದೊಡ್ಡಪ್ಪ ಚಿಕ್ಕಪ್ಪ, ಅತ್ತಿಗೆ ನಾದ್ನಿದಿರು, ಯಾರೇ ಆಗಿರ್ಬೋದು, ಸ್ನೇಹಿತರು, ಸಮಾಜದವರು, ಊರವ್ರು, ಮನೆಯವರು, ಯಾರಾದ್ರೂ ಆಗಿರ್ಬಹುದು. ಇಲ್ಲೆಲ್ಲಿದೆ ಗಲಾಟೆ, ಘರ್ಷಣೆ, ಮನಸ್ತಾಪ, ಹಾನಿ, ಜಗಳ ಇತ್ಯಾದಿ, ರಾಗ ದ್ವೇಷ ಇತ್ಯಾದಿಗಳಲ್ಲಿ ಎಲ್ಲಿದೆ ಶಾಂತಿ, ಜ್ಞಾನ, ಶಕ್ತಿ? ಎಲ್ಲಿದೆ? ಮೂರು ಕೂಡ ಉಪಸ್ಥಿತಿ ಇಲ್ಲ. ಹಾಗಿದ್ಮೇಲೆ ಎಲ್ಲಿ ಸುಖ ಸಂತೋಷ ನೆಮ್ಮದಿಗೆ ದಾರಿ? ಜಗಳ ಆಡ್ದೋರು ಏನ್ ಸಮಸ್ಯೆಗೆ ಹೋಗ್ತಾರೆ ಅಂತ ನಿಮ್ಗೆ ಗೊತ್ತಿದೆ, ಎಲ್ಲ ಆಚರಣೆಯಲ್ಲಿ ನಡೀತಾ ಇದೆ ಮನುಷ್ಯನಲ್ಲಿ. ಮೋಸ ಇತ್ಯಾದಿಗಳನ್ನ ಮಾಡಿರ್ತಕ್ಕಂಥವ್ರು ಹೇಗೆ ಸುಖ ಸಂತೋಷದಿಂದ ಇರ್ತಾರೆ? ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕಿ ಚಳಿ ಕಾಯಿಸ್ಕೊಳ್ಳಿಕ್ಕಾಗುತ್ತಾ? ಅಲ್ಲಿರೋರು ಸುಟ್ಟೋಗೋದಿಲ್ವಾ? ಅದು ಕರ್ಮ ಪ್ರಮಾಣ ಆಗೋದಿಲ್ವಾ? ಹಾಗಾಗಿ ಒಬ್ರಿಗೆ ಮೋಸ ಮಾಡೋದು, ಹಿಂದ್ಗಡೆ ಚಾಡಿ ಹೇಳೋದು, ಒಂದು ತೊಂದರೆ ಕೊಡೋದು, ಒಂದು ಬಾಧೆ ಕೊಡೋದು, ಇದರಿಂದ ಶಾಂತಿ, ಶಕ್ತಿ, ಜ್ಞಾನ ಇವು ಮೂರು ಕೂಡ ಇಲ್ಲ. ಜ್ಞಾನ ಇದ್ದವರು ಬೇರೆಯವ್ರಿಗೆ ತೊಂದರೆ ಕೊಡೋದಿಲ್ಲ. ಶಕ್ತಿ ಇದ್ರೆ ಅವರ ಸಕಾರಾತ್ಮಕ ಕಾರ್ಯಗಳಿಗೆ ಮಾಡ್ತಾರೆ. ಹಾನಿಕಾರಕ ಶಕ್ತಿ ಇದ್ರೆ ಅದು ಹಾನಿಕಾರಕ. ಹಾಗೆ ಶಾಂತಿ ಇದು ಮೊದಲೇ ಇಲ್ಲ. ಶಾಂತಿ ಎಲ್ಲಿಂದ ಬರುತ್ತೆ? ಒಬ್ರಿಗೆ ಅಸೂಹೆಯ ಕಾರಣದಿಂದ, ಹೊಟ್ಟೆ ಕಿಚ್ಚಿನ ಕಾರಣದಿಂದ, ಅಥವಾ ಕೆಟ್ಟ ಆಚರಣೆ, ಕೆಟ್ಟ ನಡೆನುಡಿ ಕುಟುಂಬ ವರ್ಗದಲ್ಲೇ ಬಂದಿರ್ಬೋದು. ಅವರ ತಂದೆ ತಾಯಿ ಅಥವಾ ಕುಟುಂಬ ವರ್ಗದಲ್ಲಿ ಅಣ್ಣ ತಮ್ಮ, ಬಂಧು ಬಳಗ ಇವರೇ ಆಚರಣೆ ಮಾಡ್ತಕ್ಕಂಥದ್ದು. ಪಿತೂರಿ ಮಾಡೋದು ಅಥವಾ ಚಾಡಿ ಹೇಳೋದು ಅಥವಾ ಹೊಟ್ಟೆ ಕಿಚ್ಚಿನ ಕಾರಣ ಸುಮ್ ಸುಮ್ನೆ ತೊಂದರೆ ಕೊಡೋದು, ಇಂಥ ಕಾರ್ಯಗಳಲ್ಲಿ ಶಾಂತಿ, ಶಕ್ತಿ, ಜ್ಞಾನ ಇವು ಮೂರು ಕೂಡ ಆಬ್ಸೆಂಟ್ ಇರ್ತಾರೆ, ಉಪಸ್ಥಿತ ಇರೋದಿಲ್ಲ. ಅದರಿಂದಾಗಿ ಅಂಥ ಜನ ಯಾರಿದ್ದಾರೆ, ಆಚರಣೆಯನ್ನ ಯಾರು ಮಾಡ್ತಾ ಇದ್ದಾರೆ, ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಹಣ ಇತ್ಯಾದಿ ಲಭ್ಯ ಆಗೋದಿಲ್ಲ. ಇಲ್ಲಪ್ಪ, ಅವರೆಲ್ಲ ಸಾಕಷ್ಟು ಲಕ್ಷಾಂತರ ರೂಪಾಯಿ ಸಾವಿರಾರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ದುಡಿತಾರೆ. ಒಬ್ರು ತಲೆ ಹೊಡೆದ್ರು, ಒಬ್ರಿಗೆ ಮೋಸ ಮಾಡಿದ್ರು, ಸರ್ಕಾರಕ್ಕೆ ವಂಚನೆ ಮಾಡಿದ್ರು. ಸರ್ಕಾರ ಬೇರೆ ಏನಲ್ಲ, ಅದು ದೈವ. ಸರ್ಕಾರಿ ಕೆಲಸ ದೇವರ ಕೆಲಸ, ಸರ್ಕಾರಿ ಸೇವೆ ದೇವರ ಸೇವೆ. ಇದನ್ನ ಯಾರು ಬರ್ದಿರೋದು? ಇಂದಿನ ಜ್ಞಾನವಂತರು ಬರ್ದಿರೋದು, ನಮ್ಮ ಪೂರ್ವಜರು ಬರ್ದಿರೋದು. ಸರ್ಕಾರಿ ಕೆಲಸ ದೇವರ ಕೆಲಸ, ಸರ್ಕಾರಿ ಸೇವೆ ದೇವರ ಸೇವೆ. ಹಾಗಿದ ಮೇಲೆ ಸರ್ಕಾರಕ್ಕೆ ವಂಚನೆ ಮಾಡಿದ್ರೆ ಎಲ್ಲಿಂದ ಬಂತು? ಭಗವಂತನಿಗೆ ವಂಚನೆ ಮಾಡೋದು ಬಂತು. ಭಗವಂತನಿಗೆ ವಂಚನೆ ಮಾಡಿ ನಗೋರು ಸುಖದಿಂದ ಇರೋರು ಉಂಟೆ. ಯಾಕೆಂದ್ರೆ ಅವರು ಕೂಡ ಸ್ವಯಂ ಭಗವಂತನ ಅಂಶ. ನಿನ್ನ ಗುಣ ಎಲ್ಲಿ ಸತ್ತೋಯ್ತು? ನಿನ್ನ ಗುಣ ಏನಾಯ್ತು? ನೀನ್ ಮರ್ತಿದ್ದೀಯ, ನಿನಗೆ ಬರೆ ಆಗಬೇಕು.
ಬರೇ ಅಂದ್ರೆ. ಹಾಗಾಗಿ ಸಹಜವಾಗಿ ಪ್ರಾಪ್ತಿಗೊಳಿಸ್ಕೋತಾರೆ. ನೋವು ಸಂಕಟ ಆಗೆಲ್ಲಿ ಬರುತ್ತೆ? ಸುಖ, ಶಾಂತಿ, ನೆಮ್ಮದಿ, ಹಣ ಕೋಟಿ ಕೋಟಿ ಲೂಟಿ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಹಾನಿಕಾರಕ ಹಣ, ಅದು ಕಪ್ಪು ಹಣ ಎಂದು ಕರೆಸ್ಕೊಳ್ಳಾಗುತ್ತೆ, ಬಿಳಿ ಹಣ ಅಲ್ಲ. ಶುದ್ಧ ಹಣ, ಶ್ರಮದ ಹಣ, ಶುಭಕರವಾದಂಥ ಹಣ, ಯೋಗ್ಯ ಕರ್ಮದಿಂದ ಸಂಪಾದನೆ ಮಾಡಿರೋ ಹಣ, ಈ ರೀತಿಯಾದಂಥ ಬರಲ್ಲ. ಶುಭಲಕ್ಷ್ಮಿ ಬರೋದಿಲ್ಲ ಅದರಲ್ಲಿ, ಅಶುಭ ಲಕ್ಷ್ಮಿ. ಅದು ಇಂದಲ್ಲ ನಾಳೆ ಆ ಮನುಷ್ಯರನ್ನೇ ಒಬ್ರಾಗಿರ್ಬೋದು, ಗುಂಪಾಗಿರ್ಬೋದು, ಅವರನ್ನೇ ಸುಡುತ್ತೆ. ವಿಷವನ್ನ ಬಾಟ್ಲಲ್ಲಿ ಇಟ್ಕೊಂಡು, ಒಂದು ಬಟ್ಲಲ್ಲಿ ಇಟ್ಕೊಂಡು ಇನ್ನೊಬ್ರಿಗೆ ಕುಡಿಸ್ತಿ, ಇನ್ನೊಬ್ರಿಗೆ ಕುಡಿಸ್ತಿ, ಇನ್ನೊಬ್ರಿಗೆ ಕುಡಿಸ್ತೀನಿ ಅಂತ ಹೋಗುವಾಗ ಆ ಮನುಷ್ಯನಿಗೆ ಸ್ವಯಂ ದಾಹ ಆಗ್ಬಹುದು, ಬುದ್ಧಿ ಮತ್ತೆ ಹೋಗ್ಬೋದು, ಬುದ್ಧಿ ಭ್ರಷ್ಟ ಆಗಬಹುದು. ಆ ಸಂದರ್ಭ ಅಯ್ಯೋ ನನಗೆ ದಾಹ ಆಗ್ತಾ ಇದೆ, ನನ್ನ ಕೈಯಲ್ಲಿ ನೀರೋ ಜ್ಯೂಸ ಏನೋ ಹಿಡ್ದಿರ್ಬೇಕು ಅಂತ ಆ ವಿಷಯನ ಸ್ವಯಂ ಕುಡಿಬೋದು. ಅದನ್ನ ಕುಡ್ಸೋರು ಯಾರು? ಅಶುಭ ಕರ್ಮ ಯಾರು? ಭಗವಂತನ ಲೆಕ್ಕಾಚಾರ. ಹಾಗಾಗಿ ಇನ್ನೊಬ್ರಿಗೆ ಹಾನಿ ಮಾಡಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ದರೋಡೆ ಮಾಡಿ, ಹಗಲೋಡೆ ಅಥವಾ ಕತ್ತಲು ದರೋಡೆ ಅಂತಾನು ಇಟ್ಕೊಳ್ಳಿಬೇಕಾದ್ರೆ, ಗೊತ್ತಿಲ್ಲದೆ ಮಾಡ್ತಕ್ಕಂತಹ, ಗೊತ್ತಿಲ್ಲದೆ ಅಂದ್ರೆ ಬೇರೆಯವ್ರಿಗೆ ಗೊತ್ತಾಗದಂತೆ ಚಾಲ್, ಮೋಸ ಇತ್ಯಾದಿ ಏನಿದೆ, ಭ್ರಷ್ಟಾಚಾರ ಇತ್ಯಾದಿ ಕಾರ್ಯಗಳಲ್ಲಿ ಸಂಪಾದನೆ ಮಾಡೋರು ಸುಖದಿಂದ ಖಂಡಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಜಗತ್ತಿನಲ್ಲಿ ನೀವು ಯಾವುದೇ ಒಂದು ಪುರಾಣ ಓದಿ, ಇತಿಹಾಸ ಓದಿ, ಈಗಿನ ನೀವು ಆಧುನಿಕನೇ ಓದಿ, ನೀವಿನ ಈ ಆಧುನಿಕ ಲೋಕವನ್ನ ಓದಿದ್ರೂನು ಕೂಡ, ತಿಳಿದ್ರೂನು, ಇನ್ವೆಸ್ಟಿಗೇಷನ್ ಮಾಡಿದ್ರೂನು ಕೂಡ ಸುಖಕರವಾಗಿರ್ತಕ್ಕಂಥದ್ದು ತಪ್ಪು ಮಾಡಿ ನಾನು ಸುಖದಿಂದಾನೇ ಇರ್ತೀನಿ ಎಂಬತಕ್ಕಂಥ ಒಂದು ಜೀವರಾಶಿಯ ಆಂತರಿಕ ಮತ್ತು ಬಾಹ್ಯ ಎರಡು ರೀತಿಯ ಸಕಾರಾತ್ಮಕವಾದಂಥ ಒಂದು ಉದಾಹರಣೆಗಳನ್ನು ಕೂಡ ನೀವು ತರ್ಲಿಕ್ಕಾಗೋದೇ ಇಲ್ಲ, ಸಾಧ್ಯನೇ ಇಲ್ಲ, ಅಸಾಧ್ಯ. ಆತರ ಏನಾರು ಆಗ್ಬಿಟ್ರೆ ಪ್ರಳಯ ಆದಂತೆ ಆಗಿ ಎಲ್ಲ ಮುಗ್ದೋಗ್ಬಿಡುತ್ತೆ. ಆದ್ರೂ ಮುಗಿಸ್ತಾನೆ ಭಗವಂತ. ಭಗವಂತನಿಗೆ ಮೀರಿ ನಡೀಲಿಕ್ಕಾಗೋದಿಲ್ಲ. ಇಷ್ಟೊಂದೆಲ್ಲ ಪ್ರಪಂಚದಲ್ಲೆಲ್ಲ ಏನೇನೋ ನಡೀತಾ ಇದೆ, ಅಯ್ಯೋ ಅದಕ್ಕೆ ಫಲ ಇರುತ್ತೆ ಅವ್ರಿಗೆ, ಅವ್ರವ್ರು ಮಾಡಿದ್ದಕ್ಕೆ. ಫ್ರೀ will ಕೊಟ್ಟಿಲ್ವಾ? ನಿಂಗೆ ಇಷ್ಟ ಬಂದಂಗೆ ಬದುಕು, ರನ್ನಿಂಗ್ ರೇಸ್ ಬಿಟ್ಟಿದ್ದಾರೆ, ಓಡೋದಕ್ಕೆ ನಡ್ದಾಡಕ್ ಬಿಟ್ಟಿದ್ದಾರೆ. ಒಬ್ರು ಮನ್ಸಿಗೆ ಬಂದಾಗ ಆಟ ಆಡ್ಕೊಂಡು ನಡ್ಕೋಗ್ಬೋದು, ಒಬ್ರು ಮನ್ಸಿಗೆ ಬಂದ್ರು ಕುದುರೆ ಹೆಂಗ್ ಓಡ್ಬೋದು, ಒಬ್ಬ ಮನ್ಸಿಗೆ ಬಂದ್ರೆ ನಿಧಾನಕ್ಕೆ ವಾಕ್ ಮಾಡ್ಕೊಂಡು ಹೋಗ್ಬೋದು, ಇನ್ನೊಬ್ರು ಹಾಡು ಹೇಳ್ಕೊಂಡು ಹೋಗ್ಬೋದು, ಇನ್ನೊಬ್ರು ಅಲ್ಲೇ ಕೂತ್ಕೋಬೋದು. ಯಾರು ಬೇಡ ಅಂದಿದ್ದಾರೆ. ಈಗ ನಿಧಾನಕ್ಕೆ ಹೋಗೋಣ, ನನ್ನ ಶಕ್ತಿ ಸಾಮರ್ಥ್ಯ ಏನಿದೆ ನಾನು ನಿಧಾನಕ್ಕೆ ಹೋಗೋಣ. ಇಲ್ಲಪ್ಪ ನನಗೆ ಎನರ್ಜಿ ಇದೆ, ನಾನು ಓಡ್ತೀನಿ, ಕರೆಕ್ಟಾಗಿ ಓಡ್ಲಿ ಬಿಡಿ. ನಾನು ಎಲ್ಲರಿಗಿಂತ ಮುಂಚೆ ಓಡ್ತೀನಿ ಅಂತೇಳಿ ಹೋಗಿ ಮಂಡಿ ಮುರ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು, ಇದೆಲ್ಲ ಗಾಯ ಮಾಡ್ಕೊಳ್ಳೋದು, ಮಂಡಿ ಮುರ್ಕೊಳ್ಳೋದು ಯಾರು? ಯಾವ್ದು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ?
ಭೂಮಿ ಸುಡೋದು, ಭೂಮಿ ಮೇಲಿನ ಜೀವಗಳನ್ನ ಮನುಷ್ಯನ ಸುಡೋದು, ಮರಗಿಡಗಳನ್ನ ಸುಡೋದು, ಯಾವುದೋ ರೀತಿಯಲ್ಲಿ ನಷ್ಟ ಮಾಡೋದು, ಆ ಭೂಮಿಯನ್ನು ಅಪವಿತ್ರಗೊಳಿಸೋದು, ಮನುಷ್ಯನ ಜೀವದ ಬದುಕನ್ನ ಕಿತ್ಕೊಳ್ಳೋದು, ಪ್ರಕೃತಿಯ ಮೇಲಿನ ವಾತಾವರಣವನ್ನ ದೈವಿಕ ಬದಲಿಗೆ ದೈತ್ಯವಾಗಿ ಬದಲಾಯಿಸೋದು, ಈ ತರದ್ದು ಮಂಡಿ ಮುರ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು. ಈ ಕಾರ್ಯ ಮಾಡಿದ್ರೆ ಎಲ್ಲಿ ಫಲ ಸಿಗುತ್ತೆ? ಅವರಿಗೆ ಸ್ವಯಂ ಸಿಗುತ್ತೆ. ಯಾರ ಫಲವನ್ನು ಕೂಡ ಬೇರೆಯವರಿಗೆ ವರ್ಗಾಯಿಸ್ಲಿಕ್ಕಾಗೋದಿಲ್ಲ ಅಂತ ಒಂದು ಕಟ್ಟುನಿಟ್ಟಿನ ನಿಯಮ ಭಗವಂತನದ್ದು. ಯಾರಿಗಾದ್ರೂ ಗೊತ್ತಾ ಎಲ್ಲಾದ್ರೂ ಹುಟ್ಟುತ್ತಾರೆ, ಎಲ್ಲಾದ್ರೂ ಎಲ್ಲಿ ಸಾಯ್ತಾರಂತ ಯಾರಾದ್ರೂ? ಖಂಡಿತ ಇಲ್ಲ. ಕರ್ಮಗಳನ್ನು ಮಾಡ್ಕೊಳ್ಳೋದು ಅವ್ರ ಕೈಯಲ್ಲಿದೆ, ಫಲ ಭಗವಂತನಲ್ಲಿ. ಕರ್ಮಣ್ಯವಾಧಿಕಾರಸ್ಯ ಮಾಫಲೇಷು ಕದಾಚನ ಅಂತ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ರೂಪದಲ್ಲಿ ಹೇಳಿದೆ. ಹಾಗಾಗಿ ಕರ್ಮಫಲ ಎಂಬತಕ್ಕಂಥದ್ದಿರುತ್ತೆ. ಹಾಗಾಗಿ ಮನುಷ್ಯನ ಮೂಲ ಅಸ್ತಿತ್ವ ಅಂದ್ರೆ ಶಾಂತಿ, ಶಕ್ತಿ, ಜ್ಞಾನ. ಇದು ಮೂರೆಲ್ಲಿತ್ತೆ. ಶಾಂತಿಯಾಗಿರ್ತಕ್ಕಂಥದ್ದು, ಬುದ್ಧಿ ತಿಳುವಳಿಕೆಯಲ್ಲಿ ಸತ್ಯನ್ಯಾಯ ಧರ್ಮ ಮಾರ್ಗ, ಶುದ್ಧ ಧಾರ್ಮಿಕ ಆಚರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಶಕ್ತಿ ಅಂದ್ರೆ ಆತ್ಮವೇ ಸ್ವಯಂ, ಹಾಗಾಗಿ ಆತ್ಮದ ಪ್ರಭೆಯನ್ನ ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಅದರ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು. ಸದಾ ಉಪಸ್ಥಿತ ವಿರೋಧಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ, ಶಕ್ತಿ, ಆಹಾರ ಏನಿದೆ, ಆಹಾರ ಅಂದ್ರೆ ಇದೆ ಆಧ್ಯಾತ್ಮಿಕ ಕಾರ್ಯ, ಭೂಮಂಡಲದ ಎಲ್ಲಾ ರೀತಿಯಾದಂತಹ ನೈಜ ಜವಾಬ್ದಾರಿಗಳನ್ನ ನಿರ್ವಹಿಸ್ತಕ್ಕಂಥದ್ದು ಮತ್ತು ಅದನ್ನ ಮುಕ್ತಾಯಗೊಳಿಸ್ಕೊಳ್ತಕ್ಕಂಥದ್ದು. ಹಾಗೆ ಮುಂದಿನ ಪಯಣಕ್ಕೆ ಆತ್ಮಕ್ಕೆ ಹಾನಿಯಾಗದಂತೆ ಧಾರ್ಮಿಕವಾಗಿ ಏನು ಧ್ಯಾನ, ಪೂಜೆ ಇತ್ಯಾದಿ ಕಾರ್ಯಗಳ ಮೂಲಕ ಅದಕ್ಕೆ ಶಕ್ತಿಯನ್ನ ಸಂಚಯನವನ್ನು ಮಾಡ್ಕೊಳ್ತಕ್ಕಂಥದ್ದು. ಆ ಊರ್ಜೆಯೊಂದಿಗೆ ಭೌತಿಕ ಜೀವನವನ್ನು ಶಾಂತಿಯುತವಾಗಿ ಸಕಾರಾತ್ಮಕವಾಗಿ ಜ್ಞಾನದ ಮೂಲಕ ಯಾರು ನಡೆದುಕೊಳ್ತಾ ಹೋಗ್ತಾರೆ ಅವರಿಗೆ ಪ್ರಕೃತಿಯ ಗುಣ ಸ್ವಭಾವ ಅಡ್ಜಸ್ಟ್ ಒಂದಕ್ಕೊಂದು ಹೋಲಿಕೆ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಪ್ರಕೃತಿ ಸಹಜವಾಗಿ ಅವರಿಗೆ ಆ ಒಂದು ಶುಭವನ್ನ, ಆ ಒಂದು ಹಣಕಾಸಿನ ಅನುಕೂಲವನ್ನ, ಒಂದು ಜೀವನದಲ್ಲಿ ಯಶಸ್ಸನ್ನ ಲಭ್ಯಗೊಳಿಸುತ್ತದೆ. ಮ್ಯಾಚಿಂಗ್ ಆಗುತ್ತೆ ಪ್ರಕೃತಿಯ ಧರ್ಮಕ್ಕೆ, ಪ್ರಕೃತಿಯ ಆಚರಣೆಗೆ ಮ್ಯಾಚಿಂಗ್ ಆಗುತ್ತೆ. ಯಾಕೆಂದ್ರೆ ಪ್ರಕೃತಿಯಲ್ಲಿ ನೀವು ನೋಡಿ ಮನುಷ್ಯ ಇರೋ ಜಾಗದಲ್ಲೇ ಕಲರವ, ಅದನ್ ಬಿಟ್ರೆ ಬೇರೆ ರೀತಿ ಕಲರವ ಏನಿದೆ ಅದೆಲ್ಲ ಇಂಪಾದದ್ದು, ಶಕ್ತಿಶಾಲಿಯಾದದ್ದು, ಸಕಾರಾತ್ಮಕವಾಗಿ ಗುಣಾತ್ಮಕವಾದದ್ದು. ಮತ್ತು ಪ್ರತಿಯೊಂದು ವಿಧಾನದಲ್ಲೂ ಕೂಡ ಒಂದು ಸೃಷ್ಟಿ ಎಂಬತಕ್ಕಂಥದ್ದಿದೆ, ಪಾಲನೆ ಎಂಬತಕ್ಕಂಥದ್ದಿದೆ, ಪರಿವರ್ತನೆ ಎಂಬತಕ್ಕಂಥದ್ದಿದೆ. ಇಂಥ ಒಂದು ಸಕಾರಾತ್ಮಕ ಚಿಗುರಿನ ಗುಣ ಇಟ್ಕೊಂಡಿದೆ ಪ್ರಕೃತಿ. ಅದರ ಧ್ವನಿ ಇತ್ಯಾದಿಗಳೆಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು, ಎಲ್ಲರಿಗೂ ಕೂಡ ದಿವ್ಯೌಷಧಿಯನ್ನು ಕೊಡ್ತಕ್ಕಂಥದ್ದಾಗಿದೆ. ಆದ್ರೆ ಮನುಷ್ಯನ ಕಲರವ ಹೇಗೆ ಹಾನಿಯನ್ನು ಉಂಟು ಮಾಡುತ್ತೆ. ಅದಕ್ಕೋಸ್ಕರ ಶಾಂತಿ, ಜ್ಞಾನ, ಶಕ್ತಿ ಈ ಮೂರರ ಅಳವಡಿಕೆಯೊಂದಿಗೆ ಜೀವನ ಕ್ರಮವನ್ನು ಯಾರು ಸಾಗಿಸ್ತಾರೆ? ಶಾಂತಿಯಿಂದ ಇರ್ಬೇಕಂದ್ರೆ ಏನೇನು ಆಚರಣೆ ಮಾಡ್ಬೇಕು ಅನ್ನೋದು ನೀವೇ ಗಮನಿಸಿ.
ಒಬ್ರು ಶಾಂತಿಯಿಂದ ಇದ್ದು ಹಲವರು ಇರೋದಿಲ್ಲ ಕುಟುಂಬದಲ್ಲಿ ಅಂದ್ರೆ ಆಗೋದಿಲ್ಲ. ಎಲ್ಲರೂ ಕೂಡ ಆಚರಣೆಯನ್ನ ಮಾಡ್ಬೇಕು. ಧಾರ್ಮಿಕ ಆಚರಣೆ, ಸಕಾರಾತ್ಮಕ ಒಳ್ಳೆ ನಡೆ ನುಡಿ. ನೀವು ಎಂಥದ್ದೇ ಹಾನಿಕಾರಕ ಸ್ಥಿತಿಯಲ್ಲಿದ್ರು ಕೂಡ ಕೆಲ ವರ್ಷಗಳ ನಂತರ ಪರಿಸ್ಥಿತಿ ಬದಲಾಗೋಗ್ತಾ, ಅದನ್ನ ಗಮನಿಸಿ. ಆದ್ರೆ ಈ ಮೂರರ ಜಾಗೃತಿ ನಿಮ್ಗೆ ಇರ್ಲೇಬೇಕು. ನಿಮ್ಮ ಆತ್ಮದ ಮೂಲ ಸ್ಥಿತಿ ಗುಣ ಇದಿದ್ದಂತಹ ಪಕ್ಷದಲ್ಲಿ ಇಲ್ಲಿ ಸಹಜವಾಗಿ ಮನುಷ್ಯ ಜೀವನ ಹೇಗಿರುತ್ತೆ ಇದನ್ನ ನೀವು ನೋಡ್ಲಿಕ್ಕೆ ಏನ್ ಬಂದಿದ್ದೀರಾ, ಇದಕ್ ಬೇಕಾದಂತ ಅನುಕೂಲವೂ ಕೂಡ ಪ್ರಕೃತಿ ಒದಗಿಸುತ್ತೆ. ಅದರೊಂದಿಗೆ ಮ್ಯಾಚಿಂಗ್ ಆಗಿ ನೀವು ಶಾಂತಿಯಿಂದ ಇರ್ತಕ್ಕಂಥದ್ದು, ಜ್ಞಾನ ಸರಿ ಯಾವುದು ತಪ್ಪು ಯಾವುದು ಇದನ್ನ ಆಯ್ಕೆ ಮಾಡ್ಕೊಂಡು ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು, ಕಾರ್ಯ ಮಾಡ್ತಕ್ಕಂಥದ್ದು, ಜವಾಬ್ದಾರಿಯಿಂದ ಸಮಯದ ಸದುಪಯೋಗವನ್ನು ಮಾಡ್ಕೊಳ್ತಕ್ಕಂಥದ್ದು, ಒಳ್ಳೆ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು, ಹಾಗೆ ಶಕ್ತಿಯಿಂದ ಆತ್ಮ ಅದನ್ನು ಕಳೆದುಕೊಳ್ಳದ ರೀತಿಯಾಗಿ ಅದಕ್ಕೆ ಧ್ಯಾನ ಇತ್ಯಾದಿ ಪೂಜೆ ಕೈಂಕರ್ಯಗಳ ಮೂಲಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು, ನೀವೇ ಸ್ವಯಂ ಊರ್ಜಾ ಆಗಿರುವ ಕಾರಣ ಅದನ್ನ ಸಕಾರಾತ್ಮಕವಾಗಿ ಬಳಸಿಕೊಳ್ತಕ್ಕಂಥದ್ದು. ಈ ಕಾರ್ಯವನ್ನು ಮಾಡಿದ್ರೆ ಸುಖ, ಸಂತೋಷ, ನೆಮ್ಮದಿ, ಯಾವುದು ಪರಿಪೂರ್ಣತೆಯ ಶುಭತೆ ಲಭ್ಯ ಆಗುತ್ತೆ, ಹಣಕಾಸಿನ ಅರ್ಜನೆ ಆಗುತ್ತೆ, ಸುಖ ಸಂತೋಷ ನೆಮ್ಮದಿ ಆಗೋದ್ರ ಜೊತೆಗೆ ಆತ್ಮ ಕಲ್ಯಾಣವೂ ಕೂಡ ನಿಶ್ಚಿತ. ಆತ್ಮ ಕಲ್ಯಾಣ ಅಂದ್ರೆ ಬೇರೆ ಏನಲ್ಲ, ನೀವು ಕಳೆದೋಗ್ತಕ್ಕಂಥದ್ದಿಲ್ಲ, ನಿಮ್ಮನ್ನು ನೀವು ಉಳಿಸ್ಕೋತೀರ, ನಿಮ್ಮನ್ನ ನೀವು ಹಾನಿಗೆ ಪಡಿಸ್ಕೊಳ್ತಕ್ಕಂಥದ್ದಿಲ್ಲ, ಬದಲಿಗೆ ನಿಮ್ಮನ್ನ ಸುಖಕರವಾಗಿ ಇಟ್ಕೋತೀರ. ನಿಮ್ಗೆ ಸಾವಲ್ಲೂ ಕೂಡ ಕಷ್ಟದಾಯಕ ಸ್ಥಿತಿ ಬರೋದಿಲ್ಲ, ಆಗ್ಲೂ ಕೂಡ ಆರಾಮದಾಯಕವಾಗಿ ದೇಹ ಪರಿವರ್ತನೆ ಆಗ್ತೀರ. ನಂತರದಲ್ಲಿ ಬೇರೆ ಲೋಕಗಳಿಗೆ ಸಕಾರಾತ್ಮಕವಾಗಿ ನಿಶ್ಚಿಂತೆಯಿಂದ ದಾಟ್ತೀರ. ಯಾರು ಹಾನಿಕಾರಿಗಳನ್ನ ಮಾಡಿರ್ತಾರೆ ಅವ್ರಿಗೆ ಎಷ್ಟೊಂದು ಕ್ರಿಟಿಕಲ್ ಪೊಸಿಷನ್ ಇರುತ್ತೆ, ಆ ಕ್ರಿಟಿಕಲ್ ಪ್ರೋಸೆಸ್ ಎಲ್ಲ ಕೂಡ ಅವರು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕು. ಎಷ್ಟೆಷ್ಟು ಸಮಸ್ಯೆಗಳಿರ್ತಾವೆ. ನೀವು ನದಿಗಳ ಬಗ್ಗೆ ಕೇಳಿದ್ರೆ ಸತ್ತ ನಂತರ ಆ ನದಿಯನ್ನ ದಾಟ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಅದು ಬೇರೆ ಟಾಪಿಕ್ ಇರುತ್ತೆ. ಆದ್ರೂ ಕೂಡ ಇದರಲ್ಲಿ ಒಂದು ಪಾಯಿಂಟ್ ತಗೊಂಡೆ, ಅದೆಲ್ಲ ತುಂಬಾ ಕಷ್ಟ ಇರುತ್ತೆ, ಆತ್ಮಗಳಿಗೆ ಹಾನಿಕಾರಕ ಸ್ಥಿತಿ ಇರ್ತಾ. ಹಾಗಾಗಿ ಶಾಂತಿ, ಜ್ಞಾನ, ಶಕ್ತಿ ಇವು ಮೂರರ ಅಳವಡಿಕೆ ನಿಮ್ಮಲ್ಲಿ ನಿರಂತರ ಸಾಗ್ಬೇಕು. ಒಂದ್ ಸ್ವಲ್ಪ ದಿನ ನಾವು ಹೀಗಿರ್ತೀವಿ, ಮತ್ತೆ ಮನುಷ್ಯನ ರೀತಿ ಹಾಗೆ ಆಗತ್ತೆ, ಹೀಗೆ ಓಡಾಡ್ತಾ ಇರುತ್ತೆ, ಯಾವುದೂ ಇಲ್ಲ, ಆರಕ್ಕೂ ಇಲ್ಲ ಮೂರಕ್ಕೂ ಇಲ್ಲ, ಆರಕ್ಕೇರ್ಲಿಲ್ಲ ಮೂರರಿಂದ ಇಳಿಲಿಲ್ಲ, ಈ ತರ ಸ್ಥಿತಿ ಆಗ್ಬಿಡುತ್ತೆ. ಅದರಿಂದಾಗಿ ನಿಶ್ಚಯವಾಗಿ ಶಾಂತಿ, ಜ್ಞಾನ, ಈ ಒಂದು ಶಕ್ತಿ ಆಚರಣೆಯಲ್ಲಿ ನೀವು ತೊಡಗಿದಂತಹ ಪಕ್ಷದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಂಬತಕ್ಕಂಥ ಅನುಕೂಲ ಲಭ್ಯ ಆಗುತ್ತೆ. ಇದೇ ನಿಜ ಜಾಗೃತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಆತ್ಮ ಸಮಸ್ಯೆಗಳನ್ನ ದೂರಗೊಳಿಸ್ತಕ್ಕಂಥದ್ದು, ಮನೆಯಿಂದ ಆತ್ಮಗಳನ್ನ ಓಡಿಸ್ತಕ್ಕಂತಹ ಪೌಡರ್ ಆಗಿದೆ. ಇದನ್ನ ನೀವು ಮನೆಯಲ್ಲಿ ಬಳಸ್ತಕ್ಕಂಥದ್ದು. ಹಾಗೆಯೇ ದೇಹದಲ್ಲಿ ಬಾಧೆಗಳಿದ್ರೆ ಆ ಒಂದು ಪೌಡರ್ ಅನ್ನ ಹೊಗೆ ಏನ್ ಬರುತ್ತೆ, ಧೂಪ ಏನ್ ಬರುತ್ತೆ, ಅದನ್ನ ಸ್ಮೆಲ್ ತಗೊಂಡು ಮೈಕೈಗೆಲ್ಲ ಹಿಡ್ಕೊಳ್ತಾ ಇದ್ರೆ ಅವು ಎಷ್ಟರ ಮಟ್ಟಿಗೆ ಹಾನಿ ಕೊಡ್ತಾ ಇದ್ರು ಕೂಡ ಕಂಟ್ರೋಲಿಗೆ ಬರ್ತಾ. ಮನುಷ್ಯ ಮಾತನಾಡದೆ ಇರ್ತಕ್ಕಂಥವನು ಮಾತನಾಡ್ತಾನೆ, ಏನಾಗ್ತಾ ಇಲ್ಲ, ಏನಾಗ್ತಾ ಇದೆ ಅಂತ ಅವನಿಗೆ ಗೊತ್ತಾಗೋದಿಲ್ಲ ಮನುಷ್ಯರಿಗೆ.
ಅದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ನೀವು ಹಂತ ಹಂತವಾಗಿ ಬಳಸಿ ನೋಡಿ ಎಷ್ಟು ಪರಿಣಾಮಕಾರಿಯಾದಂಥ ರಿಸಲ್ಟ್ ಲಭ್ಯ ಆಗುತ್ತೆ. ದೇಹದಲ್ಲಿನ ರೋಗ ರುಜಿನಗಳು ಹೋಗುತ್ತೆ, ಮನೆಯಲ್ಲಿ ಅಶಾಂತಿ ಏನು ಕಲರವ ಇತ್ಯಾದಿ ಇರ್ತಾವೆ, ಅದೆಲ್ಲ ಕೂಡ ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ನಿಮ್ಮಲ್ಲೂ ಸಾಕಷ್ಟು ಸಕಾರಾತ್ಮಕ ಪರಿವರ್ತನೆಗಳಾಗ್ತಾವೆ. ಆದ್ರೆ ಎಲ್ಲ ಕ್ಷಿಪ್ರಗತಿಯಲ್ಲಿ ಹಿಂದೆ ಜಟ್ಪಟ್ ಅಂತ ಆಗೋದಿಲ್ಲ, ನಿಧಾನವೇ ಪ್ರಧಾನ. ಹಾಗಾಗಿ ಹಂತ ಹಂತವಾಗಿ ನಿಮ್ಮಲ್ಲಿ ಯಾವ್ಯಾವ ರೀತಿಯಾದಂಥ ಪರಿವರ್ತನೆ ಆಗುತ್ತೆ, ನೀವು ಹೇಗೆ ಕಾರ್ಯ ಮಾಡ್ತೀರಾ ಅದರಂತೆ ಸಕಾರಾತ್ಮಕ ಪರಿವರ್ತನೆ ನಿಶ್ಚಯವಾಗಿ ಆಗುತ್ತೆ. ಇದರಲ್ಲಿ ಎರಡನೇ ಮಾತಿಲ್ಲ. ಧೂಪದ ಪೌಡರ್ನ ಬಳಸಿ ನೋಡಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲೂ ಹಾಕಬಹುದು, ಅಂಗಡಿ ಒಳಗೆ ಮುಂಗಟ್ಟು ವ್ಯಾಪಾರ ಸ್ಥಳಗಳು, ಹೋಟೆಲ್ ಆಗಿರ್ಬೋದು, ದಿನಸಿ ಅಂಗಡಿಗಳಾಗಿರ್ಬೋದು, ಚಿನ್ನ ಬೆಳ್ಳಿ ನೀವು ಮಾರಾಟವನ್ನು ಮಾಡ್ತಕ್ಕಂಥ ಅಂಗಡಿಗಳಾಗಿರ್ಬೋದು, ಇತ್ಯಾದಿ ಎಲೆಕ್ಟ್ರಾನಿಕ್ ಮೀಡಿಯಾ ಇತ್ಯಾದಿ ಯಾವುದೇ ವಸ್ತುಗಳನ್ನ, ರಾಸಾಯನಿಕ ಔಷಧಿ ಇತ್ಯಾದಿ ಏನೇನು ಮಾಡ್ತಾ ಇರ್ತೀರ ಆ ಎಲ್ಲ ಜಾಗಗಳಲ್ಲೂ ಕೂಡ ಕೋಣೆ ಅಂದ್ರೆ ರೂಮ್ ಇರಬೇಕು, ರೆಂಟ್ ಆಗಿರ್ಲಿ, ಲೀಸ್ ಆಗಿರ್ಲಿ, ನಿಮ್ಮ ಸ್ವಂತದ್ದಾಗಿರ್ಲಿ, ಆ ಜಾಗಗಳಲ್ಲಿ ಇದನ್ನು ಬಳಸ್ಕೊಳ್ಳಿಕ್ಕೆ ಅನುಕೂಲ ಇದೆ. ಇದನ್ನು ಬಳಸಿ ವ್ಯವಹಾರಗಳು ಹಾಳಾಗ್ತಾ ಇದ್ರು ಚೆನ್ನಾಗಾಗುತ್ತೆ. ವ್ಯವಹಾರಗಳು ಉತ್ತಮವಾಗಿ ಒಂದು ಹಣಕಾಸಿನ ಅರ್ಜನೆಗೆ ಫಲದಾಯಕವಾದಂತಹ ಪರಿಣಾಮವನ್ನು ಕೊಡ್ಲಿಕ್ಕೂ ಕೂಡ ಅನುಕೂಲ ಇದೆ. ನಿರಂತರವಾಗಿ ಸಂಕಲ್ಪ ಮಾಡಿ ಬಳಸಿ. ಹಾಗೆ ಎರಡು ರೀತಿಯಾಗಿ ಆಯಿಲು, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದರ ಹೆಚ್ಚಿನ ಮಾಹಿತಿ ಒಂದು 6 ತಿಂಗಳ ಹಿಂದಿನ ವಿಡಿಯೋಗಳನ್ನು ನೋಡಿ ಅದರಲ್ಲಿ ವಿವರವಾಗಿ ಹೇಳಿರ್ತೇನೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಲ್ಕಲ್ನಾಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರೆ ಅದಕ್ಕೂ ಕೂಡ ಔಷಧಿ ಲಭ್ಯ ಇದೆ. ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಅದರ ನಿವಾರಣೆಗೆ ಸ್ಮೆಲ್ ತೆಗೆದುಕೊಳ್ತಕ್ಕಂತಹ ಅಥವಾ ಚಿಕಿತ್ಸೆಯನ್ನು ಮಾಡ್ಕೊಳ್ತಕ್ಕಂಥ ಔಷಧಿ ಲಭ್ಯ ಆಗಲಿದೆ. ಅದರ ಪ್ರಯೋಜನ ಕೂಡ ಪಡೆಯಬಹುದು. ನಿಮ್ಮ ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ, ಅಂಗ ಸಾಮುದ್ರಿಕ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದರ ಪರಿಶೀಲನೆ ಮತ್ತು ಪರಿಹಾರದ ಬಗ್ಗೆ ತಿಳಿಬಹುದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಅದ್ರ ಬಗ್ಗೆ ಕೂಡ ನೀವು ಪರಿಶೀಲನೆ ಮತ್ತು ಪರಿಹಾರದ ಬಗ್ಗೆ ತಿಳಿಬಹುದು. ಯಂತ್ರ ಮಂತ್ರ ತಂತ್ರ, ಅದರ ಜೊತೆಗೆ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಇದರಿಂದ ಸಮಸ್ಯೆಗಳಾಗಿದ್ರೆ ಅದಕ್ಕೂ ಕೂಡ ನೀವು ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.